ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮುಗ್ಧ ಸತ್ಯ. ಲೇಖಕರು ಶೃಂಗೇಶ್ವರ ಶರ್ಮ ಎಸ್. ಸರ್, ನಮ್ಮ ಕ್ಯಾಶ್ ಡಿಪಾರ್ಟ್ಮೆಂಟ್ನಲ್ಲಿ ಏನೋ ಸರಿ ಇದ್ದಂತಿಲ್ಲ. ಏನು ಅಂತ ಆಮೇಲೆ ಹೇಳ್ತೇನೆ. ಅರ್ಜೆಂಟ್ ಯಾರಾದರೂ ಸೀನಿಯರ್ ಆಫೀಸರ್ನ ತನಿಖೆಗೆ ಕಳಿಸ್ತೀರಾ ಎಂದ ಮ್ಯಾನೇಜರ್ ರಾತ್ರಿ ಮನೆಯಿಂದ ಮೇಲಧಿಕಾರಿಗಳಿಗೆ ಫೋನ್ ಮಾಡಿದರು. ಕರೆನ್ಸಿ ಚೆಸ್ಟ್ ಶಾಖೆಯಲ್ಲಿ ವಿಷಯ ಅಧಿಕೃತವಾಗಿ ಹೊರಗೆ ಬರೋವರೆಗೂ ರಹಸ್ಯ ಕಾಪಾಡುವುದು ಬಹಳ ಮುಖ್ಯ. ಪರಿಸ್ಥಿತಿ ಗಂಭೀರವಾಗಿರಬೇಕು ಎಂಬ ಅರಿವಿದ್ದ ಮೇಲಧಿಕಾರಿಗಳು ನಾಳೆ ಮಾತಾಡಿ ಎಂದು ಫೋನ್ ಇಟ್ಟರು. ಮರುದಿನ ಮ್ಯಾನೇಜರ್ ಫೋನ್ ಮಾಡುವುದಕ್ಕೂ ಮೊದಲೇ ದಿಢೀರನೆ ಶಾಖೆಗೆ ಬಂದ ತನಿಖಾಧಿಕಾರಿಗಳು ಸೀದಾ ಪ್ರಧಾನ ಕ್ಯಾಶಿಯರ್ ಬಳಿ ಹೋಗಿ, ನಾನು ಸರ್ಪ್ರೈಸ್ ವೆರಿಫಿಕೇಶನ್ಗೆ ಬಂದಿದ್ದೀನಿ, ನಿಮ್ಮ ಹ್ಯಾಂಡ್ ಬ್ಯಾಲೆನ್ಸ್ ಇತ್ಯಾದಿ ವಿವರ ತೋರಿಸಿ ಎಂದರು. ಜೊತೆಗಿದ್ದ ಅಧಿಕಾರಿಯ ಸಹಾಯದಿಂದ ಎಲ್ಲವನ್ನೂ ಎಣಿಸಿದಾಗ ಒಟ್ಟಾರೆ 7 ಲಕ್ಷ ರೂಪಾಯಿ ಕಡಿಮೆ ಇತ್ತು. ವಿಚಾರಿಸಿದಾಗ, ಸಾರಿ ಸರ್, ಗ್ರಾಹಕರೊಬ್ಬರು ಚೆಕ್ ಕೊಟ್ಟಿದ್ರು, ಮರ್ತೇ ಬಿಟ್ಟಿದ್ದೆ ಎಂದ ಕ್ಯಾಶಿಯರ್ ತಮ್ಮ ಜೇಬಿನಲ್ಲಿದ್ದ ಚೆಕ್ ಹೊರ ತೆಗೆದುಕೊಟ್ರು. ಲೆಡ್ಜರ್ ತಪಾಸಣೆ ಮಾಡಿದಾಗ ಆ ಪ್ರತಿಷ್ಠ ಗ್ರಾಹಕರ ಖಾತೆಯಲ್ಲಿ ಅಷ್ಟು ಶಿಲ್ಕು ಇರಲೇ ಇಲ್ಲ. ಆ ಗ್ರಾಹಕರು ಮಧ್ಯಾಹ್ನ ಬ್ಯಾಂಕಿಗೆ ಬಂದು ಹಣ ಕಟ್ಟಿ ಕ್ಯಾಶಿಯರ್ ಬಳಿ ಚೆಕ್ ವಾಪಸ್ ಕೇಳಿದಾಗ ತನಿಖಾಧಿಕಾರಿಗಳಿಗೆ ಶಾಖೆಯ ನಗದು ವ್ಯವಹಾರದ ಒಳ ಸುಳಿಗಳೆಲ್ಲ ಅರ್ಥವಾದವು. ಆ ಗ್ರಾಹಕರು ಕ್ಯಾಶಿಯರ್ ಸಹಾಯದಿಂದ ಬೆಳಗ್ಗೆ ಚೆಕ್ ಕೊಟ್ಟು ಲಕ್ಷಗಟ್ಟಲೆ ನಗದು ತೆಗೆದುಕೊಂಡು ಹೋಗುವುದು, ಅದರಲ್ಲೇ ಮಧ್ಯಾಹ್ನದವರೆಗೆ ವ್ಯವಹಾರ ಮುಗಿಸಿ ಲಾಭ ಮಾಡಿಕೊಂಡು ಬ್ಯಾಂಕಿಗೆ ಕಟ್ಟುವುದು, ಚೆಕ್ ಬರೀ ನಾಮಕಾವಸ್ಥೆ ಅಷ್ಟೇ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಕ್ಯಾಶಿಯರ್ ಹಾಗೂ ಜಂಟಿ ಕಸ್ಟೋಡಿಯನ್ಗಳ ಹೇಳಿಕೆಗಳನ್ನು ದಾಖಲಿಸಿಕೊಂಡ ತನಿಖಾಧಿಕಾರಿಗಳು, ಕರೆನ್ಸಿ ಚೆಸ್ಟ್ ಬ್ಯಾಲೆನ್ಸ್ ಬಹಳ ಇದೆ, ಸ್ವಲ್ಪ ಮಾತ್ರ ಸ್ಯಾಂಪಲ್ ಚೆಕ್ ಮಾಡ್ತೇನೆ ಎಂದು ಕರೆನ್ಸಿ ಚೆಸ್ಟ್ನಿಂದ ಕೆಲವು ಆಯ್ದ ಬಂಡಲ್ಗಳನ್ನು ಹೊರತೆಗೆಸಿ ಎಣಿಕೆ ಮಾಡಿಸಿದರು. ಮೊದಲನೆಯ ಬಂಡಲ್ನಲ್ಲಿಯೇ 1000 ನೋಟುಗಳ ಬದಲಿಗೆ 970 ನೋಟುಗಳಿದ್ದವು. 30 ನೋಟುಗಳು ಕಡಿಮೆ. ಕ್ಯಾಶಿಯರ್ ಮತ್ತು ಕಸ್ಟೋಡಿಯನ್ ಹೇಗೆ ಕಡಿಮೆಯಾಯಿತೋ ನಮಗೇನೂ ಅರ್ಥವಾಗ್ತಿಲ್ಲ ಸಾರ್ ಎಂದು ಕೈ ಮುಗಿದರು. ಹಾಗಾದರೆ ಹೆಗ್ಗಣಗಳು ಬಂದು ನೋಟ್ ತಿಂದವೇನೋ ಎಂದು ಗದರಿದರು ತನಿಖಾಧಿಕಾರಿಗಳು.
ಎಲ್ಲರೂ ಗಂಭೀರ ಮುಖಮುದ್ರೆ ಹೊತ್ತು ಮಾತಿಲ್ಲದೆ ಎಣಿಕೆ ಮುಂದುವರಿಸಿದ್ದರು. ಸಂಜೆ ಶಾಲೆ ಬಿಟ್ಟ ಮೇಲೆ ಕ್ಯಾಶಿಯರ್ ಮಗಳು ಎಂದಿನಂತೆ ಸೀದಾ ಶಾಖೆಯ ಸ್ಟ್ರಾಂಗ್ ರೂಮಿಗೆ ಬಂದಳು. ತಕ್ಷಣವೇ ಪ್ರಧಾನ ಕ್ಯಾಶಿಯರ್, ಇವತ್ತು ಲೇಟಾಗುತ್ತೆ, ನೀನು ನಿಧಾನವಾಗಿ ನಡೆದುಕೊಂಡು ಮನೆಗೆ ಹೋಗು ಎಂದರು. ನಾಲ್ಕನೆಯ ತರಗತಿಯ ಹುಡುಗಿಗೆ ಪರಿಸ್ಥಿತಿಯ ಗಂಭೀರತೆ ತಿಳಿಯುವುದಾದರೂ ಹೇಗೆ? ಅಪ್ಪ, ದುಡ್ಡು ಎಂದಳು. ಒಮ್ಮೆಲೆ ಸಿಟ್ಟಿಗೆದ್ದ ಕ್ಯಾಶಿಯರ್, ಚಾಕ್ಲೇಟ್ಗೆ ದುಡ್ಡು ಬೇಕಾ? ದಿನ ಕೊಡಕ್ಕಾಗಲ್ಲ, ಬೇಗ ತೊಲಗಿಲ್ಲಿಂದ ಎಂದು ಜೋರಾಗಿ ಗದರಿದರು. ಅಳುತ್ತಿದ್ದ ಹುಡುಗಿಯನ್ನು ತನಿಖಾಧಿಕಾರಿಗಳು ಸಮಾಧಾನಿಸಿ ಮ್ಯಾನೇಜರ್ ಚೇಂಬರ್ಗೆ ಕರೆದೊಯ್ದು ಕೈ ತುಂಬ ಚಾಕ್ಲೇಟ್, ಐಸ್ ಕ್ರೀಮ್ ತರಿಸಿಕೊಟ್ರು. ನಾನು ಅಪ್ಪನ ಹತ್ರ ಚಾಕ್ಲೇಟ್ಗೆ ದುಡ್ಡು ಕೇಳಿದ್ದಲ್ಲ, ದಿನ ಸ್ಕೂಲಿಂದ ಬ್ಯಾಂಕಿಗೆ ಬರ್ತೀನಿ, ನನ್ನಪ್ಪ ಸ್ಕೂಲ್ ಬ್ಯಾಗಿಗೆ 100 100 ರೂಪಾಯಿ ನೋಟಿನ ಕಟ್ಟು ಹಾಕ್ತಾರೆ, ಅದನ್ನು ಕೇಳಿದ್ದು ನಾನು, ಚಾಕ್ಲೇಟ್ಗಲ್ಲ ಎಂದು ಮತ್ತೆ ಅಳಲು ಶುರು ಮಾಡಿದಳು ಹುಡುಗಿ. ತನಿಖಾಧಿಕಾರಿಗಳಿಗೆ ಎಲ್ಲವೂ ಅರ್ಥವಾಯಿತು. ಕರೆನ್ಸಿ ಚೆಸ್ಟಿನಲ್ಲಿರುವ ಎಲ್ಲ 80 ಕೋಟಿ ರೂಪಾಯಿ ನೋಟುಗಳನ್ನು ಎಣಿಸಲು ಆದೇಶಿಸಿದರು. ನಮಸ್ಕಾರಗಳು.